ಮತ್ತು ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿಯೂ ಸಿದ್ದರಾಮಯ್ಯನವ್ರದ್ದು, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯು ಸಿದ್ದರಾಮಯ್ಯನವ್ರದ್ದು. ಸಾಲ ಅಂದ್ರೆ ಸ್ವಂತದ, ಅವ್ರ ಮನೆ ಸಾಲ ಅಲ್ಲ. ಮನೆ ಸಾಲವನ್ನು ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ನನಗಿರೋ ಮಾಹಿತಿ ಪ್ರಕಾರ ಮನೆತನದ ಆದಾಯ ಹೆಚ್ಚಾಗಿದೆ, Karnataka ದ ಸಾಲ ಜಾಸ್ತಿ ಆಗಿದೆ. Karnataka ದ ಆದಾಯ ಹೆಚ್ಚಾಗಿ ಅವ್ರ ಮನೆತನದಲ್ಲಿ ಸಾಲ ಅಲ್ಲ, ಅವ್ರ ಮನೆತನದ ಆದಾಯ ಹೆಚ್ಚಾಗಿದೆ, Karnataka ದ ಸಾಲ ಜಾಸ್ತಿ ಆಗಿದೆ. ಇದುವರೆಗಿನ ಒಟ್ಟು ಸಮಗ್ರ ಸಾಲ 7,64,000 ಕೋಟಿ ರೂಪಾಯಿ ನಮ್ಮ ರಾಜ್ಯದ ಸಮಗ್ರ ಸಾಲ. ಅದರಲ್ಲಿ 7,64,000 ಕೋಟಿ ರೂಪಾಯಿ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರೇ ಮಾಡಿರೋ ಸಾಲ 4 ಲಕ್ಷ ಕೋಟಿ ರೂಪಾಯಿ ಮುಖ್ಯಮಂತ್ರಿಯಾದ ಅವಧಿಯಲ್ಲಿ. ಅವರ ಆಡಳಿತ ಅವಧಿಯಲ್ಲಿ ಅವರು ಮಾಡಿರುವ ಸಾಲ 4 ಲಕ್ಷ ಕೋಟಿಗೂ ಜಾಸ್ತಿ. ಒಟ್ಟು ಸಮಗ್ರ ಸಾಲದ ಶೇಕಡ 50ಕ್ಕೂ ಹೆಚ್ಚು ಸಾಲ ಇವರೊಬ್ಬರೇ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿಗಳ? ಇದೇ ಸಾಧನೆನಾ? ಬರೀ ಈ ವರ್ಷ ಅಂದರೆ 2024-25ನೇ ಸಾಲಿಗೆ ಮಾಡಿದ ಸಾಲ 1,16,000 ಕೋಟಿ, 1,16,000 ಕೋಟಿ 24-25ನೇ ಸಾಲಿಗೆ ಅವ್ರು ಮಾಡಿದ ಸಾಲ. ಯಾವುದನ್ನು ನಾವು ಸಾಧನೆ ಅಂಥೇಳಿ ಪರಿಗಣಿಸಬೇಕು? ಪೆಟ್ರೋಲ್ ಮೇಲೆ 3 ರೂಪಾಯಿ 85 ಪೈಸೆ ಜಾಸ್ತಿ ಹೆಚ್ಚು ಏರಿಸಿದ್ರೆ, ಡೀಸೆಲ್ ಮೇಲೆ 5 ರೂಪಾಯಿ 85 ಪೈಸೆ ಏರಿಸಿದ್ರು ಸೆಸ್ಸು. ಹಾಲಿನಿಂದ ಹಿಡಿದು ಆಲ್ಕೋಹಾಲ್ವರೆಗೆ ಬೆಲೆ ಏರಿಕೆ ಮಾಡಿದ ಕೀರ್ತಿ ಇವ್ರದ್ದು. 20 ರೂಪಾಯಿ ಸ್ಟಾಂಪ್ ಪೇಪರ್ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಾಯ. ಏನಿದ್ರು 100 ರೂಪಾಯಿ 200 ರೂಪಾಯಿ ಒಂದು ಸಾಮಾನ್ಯ ಅಗ್ರಿಮೆಂಟ್ ಮಾಡಿಸ್ಬೇಕು ಅಂತಂದ್ರು ಸ್ಟಾಂಪ್ ಪೇಪರ್ 20 ರೂಪಾಯಿ ಸ್ಟಾಂಪ್ ಪೇಪರೇ ಮಾಯ. ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು. ವಾಹನ ರಿಜಿಸ್ಟ್ರೇಷನ್ ದರ ಹೆಚ್ಚಳ ಮಾಡಿದ್ರು. ವಿದ್ಯುತ್ ದರ ಏರಿಕೆ ಮಾಡಿದ್ರು. ನಾವು ಆ ಟೇಬಲ್ನಲ್ಲಿ ಕೊಟ್ಟಿದ್ದೇವೆ. ಈ ಟೇಬಲ್ನಲ್ಲಿ ಯಾವ್ಯಾವ್ದ್ರ ದರ ಹೆಚ್ಚಳ ಮಾಡಿದ್ರು ಅನ್ನೋ ಶಾಂಪಲ್ ಕೊಟ್ಟಿದ್ದೀವಿ.
ಒಂದು ಯೂನಿಟ್ಟಿಗೆ 2 ರೂಪಾಯಿ 85 ಪೈಸೆ ಯೂನಿಟ್ ವಿದ್ಯುತ್ ದರವನ್ನು ಏರಿಕೆ ಮಾಡಿದ್ರು. ಯಾವುದನ್ನು ಬಿಟ್ಟಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲದರ ದರವನ್ನು ಏರಿಕೆ ಮಾಡಿದಿರಿ ನೀವು. ಅಂದರೆ ದರ ಏರಿಸಿದ್ ನಿಮ್ಮ ಸಾಧನೆನ ಹಾಕಬೇಕಿತ್ತು. ನಾನು ನೀವೇನು ಪಂಚ ಗ್ಯಾರಂಟಿ ಅಂತ ಹೇಳಿ ನೀವು ಭಾಷಣ ಮಾಡ್ತೀರಲ್ಲ, ನೀವು ಈ ಬೆಲೆ ಏರಿಕೆ ಮಾಡಿದ್ದನ್ನು ಪಟ್ಟಿ ಹಾಕಬೇಕಾಗಿತ್ತು. ನಾನು ಬಂದ ಮೇಲೆ ಇಂತಿಂಥ ದರವನ್ನು ಏರಿಕೆ ಮಾಡಿದ್ದೀನಿ. ನೋಡಿ, ರೈತರು ಮುಂಚೆ 30,000 ರೂಪಾಯಿ ಕಟ್ಟಿದರೆ ಅವರಿಗೆ ಟ್ರಾನ್ಸ್ಫಾರ್ಮರ್ ಕೊಡೋರು. ಈಗ 3 ಲಕ್ಷ ಕಟ್ಟಬೇಕು ಟ್ರಾನ್ಸ್ಫಾರ್ಮರಿಗೆ. ಒಂದು ಕಂಬಕ್ಕೆ 15,000 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. 10 ಕಂಬ ಅಂದರೆ 1.5 ಲಕ್ಷ, 20 ಕಂಬ ಅಂದರೆ 3 ಲಕ್ಷ, ಅದ್ರ ಮೇಲೆ ಟ್ರಾನ್ಸ್ಫಾರ್ಮರಿಗೆ 3 ಲಕ್ಷ. ಮುಂಚೆ 30,000 ರೂಪಾಯಿನಲ್ಲಿ ಎಲ್ಲ ಮುಗ್ದು ಹೋಗ್ತಿತ್ತು. ಯಾರು ಬಿತ್ತನೆ ಬೀಜದ ದರವನ್ನು ಏರಿಕೆ ಮಾಡೋಕ್ಕೆ ಹೋಗಲ್ಲ. ಈ ಸರ್ಕಾರದಲ್ಲಿ ವಿವಿಧ ಬಿತ್ತನೆ ಬೀಜಗಳ ದರವನ್ನು ಶೇಕಡ 40ರಿಂದ 60% ಏರಿಕೆ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿನ? ದರೋಡೆಕೋರರು ಬೀದಿಗೆ ಬಂದಿದ್ದಾರೆ. ಮಂಗಳೂರಿನಲ್ಲಿ ದರೋಡೆ, ಬೀದರ್ನಲ್ಲಿ ದರೋಡೆ, ಬೆಂಗಳೂರಿನಲ್ಲಿ ದರೋಡೆ. ಮತ್ತು ಈ ಸರ್ಕಾರ ಬಂದ ಮೇಲೆ ಕಮ್ಯುನಲ್ ಫೋರ್ಸ್ಗಳಿಗೆ ಅವರಿಗನ್ಸಿದೆ ನಮ್ಮ ಸರ್ಕಾರ ಅಂಥೇಳಿ. ಅದರ ಪರಿಣಾಮ ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬು ದಾಳಿ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ, ಪೊಲೀಸರು ಅಸಹಾಯಕರಾಗಿ ಓಡಬೇಕಾದಂಥ ದುಸ್ಥಿತಿ ಯಾವಾಗಲೂ ನಿರ್ಮಾಣ ಆಗಿರಲಿಲ್ಲ. ಯಾಕೆ ಅಂದರೆ ಆ ಕಮ್ಯುನಲ್ ಫೋರ್ಸ್ಗಳಿಗೆ ಅನಿಸಿದೆ ಹಮಾರಾ ಸರ್ಕಾರ ಹೇ ಅಂತೇಳಿ, ನಮ್ಮ ಸರ್ಕಾರ ಅಂತೇಳಿ. ಯಾವಾಗ ಇವರು ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರ ಪೊಲೀಸ್ ಕೇಸ್ಗಳನ್ನು ವಿಡ್ರಾ ಮಾಡ್ಕೊಳಕ್ಕೆ ಕ್ಯಾಬಿನೆಟ್ಟಲ್ಲಿ ನಿರ್ಣಯ ಮಾಡಿದ್ರು, ಆಗ ಅನಿಸ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ನಾವು ಏನು ಮಾಡಿದ್ರು ಬಾರಕ್ಕೂ ಮಾಫ್ ಅನ್ನುವಂಥ ಒಂದು ಸಂದೇಶವನ್ನು, ಕೆಟ್ಟ ಸಂದೇಶವನ್ನು ಕೊಟ್ಟರು. ಈ ಸರ್ಕಾರದಲ್ಲಿ ಕಮ್ಯುನಲ್ಗಳಿಗೆ ಮತ್ತು ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ.
ಇದೆಲ್ಲ ಸಾಧನೆನಾ? ಸಾಮಾಜಿಕ ನ್ಯಾಯದ ಮಾತಾಡ್ತಾರೆ, ಸಾಮಾಜಿಕ ಕ್ಷೋಭೆಯನ್ನು ನಿರ್ಮಾಣ ಮಾಡ್ತಾರೆ. ಮಾತಾಡೋದು ಸಾಮಾಜಿಕ ನ್ಯಾಯ, ಮಾಡೋದು ಸಾಮಾಜಿಕ ಕ್ಷೋಭೆ. ಜಾತಿ ಜಾತಿಗಳನ್ನು ಎತ್ಕಟ್ಟಿ ಹಳ್ಳಿಯಲ್ಲೂ ಜನ ನೆಮ್ಮದಿಯಲ್ಲಿ ಇರಬಾರ್ದು, ಜಾತಿ ಜಗಳ ಆಡ್ಕೊಂಡು ಅವ್ರು ಬಡ್ದಾಡ್ಕೊಂಡು ಇರಬೇಕು ಅನ್ನೋದು ಇವರ ಉದ್ದೇಶ ಇದೆ. ಜನ ಸಂಕಟದಲ್ಲಿ, ಇವರು ಸಂಭ್ರಮದಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.